ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿಗೆ ತುಂಗಭದ್ರ ಕುಡಿಯುವ ನೀರು ಹರಿಯಲಿದೆ ಎಂದು ಪಾವಗಡ ತಾಲೂಕು ರೈತ ಸಂಘದ ಅಧ್ಯಕ್ಷ ಜಿ ನರಸಿಂಹ ರೆಡ್ಡಿ ಅವರು ತಾಲೂಕಿನ ಸಂಘ ಸಂಸ್ಥೆಗಳ ಹೋರಾಟದ ನೆನಪನ್ನು MS media ನಮ್ಮ ಚಾನೆಲ್ನಲ್ಲಿ ಈ ರೀತಿಯಾಗಿ ಸಂತಸವನ್ನು ಹಂಚಿಕೊಂಡಿದ್ದಾರೆ.
ಸಮಸ್ತ ತಾಲೂಕಿನ ಎಲ್ಲ ರೈತ ಬಾಂಧವರಿಗೂ, ಎಲ್ಲ ಜನತೆಗೂ ಪಾವಗಡ ತಾಲೂಕು ರೈತ ಸಂಘ ಅಧ್ಯಕ್ಷ ನರಸಿಂಹ ರೆಡ್ಡಿ, ನಮ್ಮ ತಾಲೂಕಿಗೆ ಭದ್ರಾ ಹಿನ್ನೀರಿನಿಂದ ಕುಡಿಯೋ ನೀರಿನ ಯೋಜನೆ ನಮ್ಮ ತಾಲೂಕಿಗೆ 3-4 ದಿವಸದೊಳಗೆ ಟ್ರಯಲ್ಗೆ ಬರ್ತಾ ಇದೆ. ಭಗೀರಥ ನಮ್ಮ ತಾಲೂಕಿಗೆ ಮಹಾತಾಯಿ ಗಂಗೆ ಬರ್ತಾ ಇರೋದ್ರಿಂದ ಬಹಳ ಉತ್ಸಾಹದಾಯಕವಾಗಿ ನಾನು ಇವತ್ತು ನಿಮ್ಮೆಲ್ಲರ ಮುಂದೆ ಇವತ್ತು ಒಂದೆರಡು ನುಡಿಗಳನ್ನು ಮಾತಾಡಬೇಕು ಅಂತ ಬರ್ತಾ ಇದ್ದೀನಿ. ನಮ್ಮ ಪಾವಗಡ ತಾಲೂಕಿಗೆ ಕುಡಿಯುವ ನೀರಿನ ವ್ಯವಸ್ಥೆ ತುಂಗಭದ್ರಾ ಹಿನ್ನೀರಿನಿಂದ ಎಷ್ಟೋ ಹೋರಾಟಗಳ ಫಲವಾಗಿ ಇವತ್ತು ತಾಲೂಕಿಗೆ ನೀರು ಬರ್ತಾ ಇದೆ. ಸುಮಾರು 30 ವರ್ಷಗಳಿಂದ ಎಷ್ಟೋ ಜನ ಮಹಾನ್ ವ್ಯಕ್ತಿಗಳು, ತಾಲೂಕಿನ ಎಲ್ಲ ಮಹಿಳಾ ಸಂಘಗಳು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ರಾಜಕಾರಣಿಗಳು, ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ಕಾರ್ಮಿಕ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ವಿಧ ವಿಧದ ಸಂಘಟನೆಗಳು ಜಾತಿ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಪಾವಗಡ ತಾಲೂಕಿಗೆ ನೀರಾವರಿ ಮತ್ತು ಸಮಗ್ರ ಕುಡಿಯುವ ನೀರಿನ ಯೋಜನೆಗೋಸ್ಕರ 30 ವರ್ಷಗಳಿಂದ ಸತತ ಹೋರಾಟವನ್ನು ಪ್ರಾರಂಭ ಮಾಡಿದ ಪ್ರತಿಫಲ ಇವತ್ತು ನಮ್ಮ ತಾಲೂಕಿಗೆ ಭದ್ರಾ ನೀರು ಹರಿತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ನೀರಾವರಿ ಯೋಜನೆ ಕೂಡ ಅನುಷ್ಠಾನಕ್ಕೆ ಬರ್ತಾ ಇದೆ. ಬಹಳ ಸುವರ್ಣಾಕ್ಷರಗಳಿಂದ ಬರೀತಕ್ಕಂಥ ಒಂದು ದಿನ ಆಗಿದೆ. ನಾವು ಸತತವಾಗಿ ಹೋರಾಟವನ್ನು ಮಾಡಿ 2017ರಲ್ಲಿ ನೀರಿನ ಅಭಾವ ಅತಿ ಹೆಚ್ಚಾಗಿದ್ದ ಬರಗಾಲದ ಒಂದು ಒತ್ತಡಕ್ಕೆ ತಡಿಲಾರದೆ, ಕುಡಿಯೋದಕ್ಕೆ ನೀರಿಲ್ಲದೆ ಇರೋ ಪರಿಸ್ಥಿತಿನಲ್ಲಿ 2017ರಲ್ಲಿ ಪಾವಗಡ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜನತೆಯು ಕೂಡ ಉಗ್ರವಾದ ಹೋರಾಟವನ್ನು 33 ದಿವಸ ಮಾಡಿದ ಸಂದರ್ಭದಲ್ಲಿ ಆವತ್ತಿನ ಸರ್ಕಾರ ಕಾಂಗ್ರೆಸ್ ಇತ್ತು, ಇಲ್ಲಿ ಶಾಸಕರು ತಿಮ್ಮರಾಯಪ್ಪ ಅವರು ಇದ್ದರು. ಆ ಉಗ್ರ ಹೋರಾಟವನ್ನು ಸರ್ಕಾರದ ಮಟ್ಟಕ್ಕೆ ತಲುಪಿಸಿದಂಥ ಪೊಲೀಸ್ ಮತ್ತು ಪತ್ರಿಕಾ ಮಾಧ್ಯಮದ ಮತ್ತು ಇಂಟೆಲಿಜೆನ್ಸಿ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಕೂಡ ಈ ಸಂದರ್ಭದಲ್ಲಿ ನಾನು ವಂದಿಸ್ತಾ ಇದ್ದೀನಿ. ಆ ದಿನದ ಶಾಸಕರು ಮತ್ತು ಮಾಜಿ ಮಂತ್ರಿಗಳು, ಆ ದಿನದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇತ್ತು, ಇಲ್ಲಿ ತಿಮ್ಮರಾಯಪ್ಪನವರಿದ್ದರು. ಮಾನ್ಯ ಮಾಜಿ ಶಾಸಕರಾದಂಥ ವೆಂಕಟರಮಣಪ್ಪರ ಆಧ್ವರ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹೋಗಿ ವೆಂಕಟರಮಣಪ್ಪರು ಮತ್ತು ಇತರೆ ನಮ್ಮ ತಾಲೂಕಿನ ಎಲ್ಲ ವರ್ಗದ ರಾಜಕಾರಣಿಗಳು ಕೂತ್ಕೊಂಡು ಚರ್ಚೆ ಮಾಡಿ ಆವತ್ತು 2350 ಕೋಟಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರ ಸರ್ಕಾರ ಕೊಟ್ಟಿದೆ. ಆ ಸಂದರ್ಭದಲ್ಲಿ ನನ್ನ ಹತ್ತಿರ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಒಕ್ಕೂಟದ ಒಬ್ಬ ಪ್ರತಿನಿಧಿ ಹತ್ರ ನಮ್ಮ ಹತ್ರ ಮಾತಾಡಿ 2350 ಕೋಟಿಯನ್ನು ಸ್ಯಾಂಕ್ಷನ್ ಮಾಡಿದರು. ಆವತ್ತಿಗೆ ಪಾವಗಡ ತಾಲೂಕಿಗೆ ಒಂದು ಸಂತಸ ಸುದ್ದಿ ಆಯಿತು. ಆವತ್ತಿನಿಂದ ಮತ್ತೆ ಎರಡನೇ ಟರ್ಮ್ ಆಗಿ ವೆಂಕಟಣ್ಣಪ್ಪ ಅಣ್ಣವರು ಶಾಸಕರಾದರು. ಮತ್ತು ಈಗ ವೆಂಕಟೇಶ್ರವರು ಕೂಡ ಶಾಸಕರಾಗಿದ್ದಾರೆ. ಇವರೆಲ್ಲ ಶ್ರಮ ಕೂಡ ಬಹಳ ಇದೆ. ಸರ್ಕಾರದ ಮೇಲೆ ಒತ್ತಡ, ಎಲ್ಲರ ಒತ್ತಡ ಜಾಸ್ತಿ ಆಯಿತು, ಜನಗಳ ಒತ್ತಡ ಕೂಡ ಜಾಸ್ತಿ ಆಯಿತು. ಇವತ್ತು ಕೂಡ ಕರ್ನಾಟಕ ಸರ್ಕಾರ ಇದೆ. ಇವತ್ತು ನಮಗೆ ಕುಡಿಯೋ ನೀರು ಮತ್ತು ನೀರಾವರಿ ಯೋಜನೆ ಕೂಡ ಎಲ್ಲ ಅನುಷ್ಠಾನಕ್ಕೆ ಬರ್ತಾ ಇದ್ದಾವೆ. ಕುಡಿಯೋ ನೀರು ಅತಿ ಶೀಘ್ರದಲ್ಲೇ ಬರೋ ಪರಿಸ್ಥಿತಿ ಇವತ್ತು 3-4 ದಿವಸದೊಳಗೆ ಟ್ರಯಲ್ ಆಗುತ್ತೆ. ಇನ್ನು 2-3 ತಿಂಗಳಲ್ಲಿ ಎಲ್ಲ ಗ್ರಾಮಗಳು ಕೂಡ ಕುಡಿಯೋ ನೀರನ್ನು ಒದಗಿಸ್ತಾ ಇದ್ದಾರೆ. ಅದಕ್ಕೆ ಮತ್ತು ಸರ್ಕಾರಕ್ಕೂ ಮತ್ತು ನಮ್ಮ ತಾಲೂಕಿನ ಎಲ್ಲ ಜನತೆಗೂ ವಂದಿಸ್ತಾ ಈ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.